ಒಂದು ಕಡೆ ಬಗದಷ್ಟು ಬಯಲಾಗ್ತಾ ಇದೆ ರನ್ಯಾ ರಾವ್ನ ರಹಸ್ಯ. ಒಂದೇ ವರ್ಷದಲ್ಲಿ ಇಪ್ಪತ್ತೇಳು ಬಾರಿ ದುಬೈಗೇನೆ ಭೇಟಿ ಕೊಟ್ಟಿರೋದು ರನ್ಯಾ ರಾವ್. ದುಬೈಗೆ ಭೇಟಿ ಕೊಟ್ಟಿರೋದು. ಈಗ ಇಪ್ಪತ್ತೇಳು ಬಾರಿ ದುಬೈಗೆ ಭೇಟಿ ಕೊಟ್ಟಿರುವಂಥದ್ದು ಏನು ಕೆಲಸ ಏನು? ಏನೋ ದುಬೈನಲ್ಲಿ ಒಂದು ಕೆಲಸ ಮಾಡ್ತಾರಾ ಇವರು? ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇದ್ದಾರಾ ಇಂಡಿಯಾಗೂ ದುಬೈಗೂ? ಆಗಾಗ ಬಂದು ಬಂದು ಹೋಗ್ತಾ ಇರ್ತಾರ ಅಂತ ನೋಡಿದಾಗ ಆ ತರಹದ ಕೆಲಸದ ಮಾಹಿತಿ ಸಿಗ್ತಾ ಇಲ್ಲ. ಇಲ್ಲಿ ಡೌಟ್ ಬರ್ತಿರೋದೇನು ಅಂತ ಹೇಳಿದ್ರೆ, ಈಗ ರನ್ಯಾ ಮನೇಲಿ ಸಿಕ್ಕಿರ್ತಕ್ಕಂಥ ಸುಮಾರು ಹದಿನೇಳು ಕೋಟಿವರೆಗಿನ ಒಂದಷ್ಟು ವಸ್ತುಗಳು, ಚಿನ್ನ, ನಗದು, ಎರಡೂವರೆ ಕೋಟಿವರೆಗೂ ನಗದು ಎಲ್ಲ ಸಿಕ್ಕಿದೆಯಲ್ಲ ಅಲ್ಲಿ, ಇದಕ್ಕೂ ಈ ದುಬೈನ ಇಪ್ಪತ್ತೇಳು ಟ್ರಿಪ್ಗಳಿಗೂ ಸಂಬಂಧ ಇದೆಯಾ? ಇದೇ ಕೆಲಸ ಮಾಡ್ಕೊಂಡು ಬಂದಿದ್ರ ಇವರು ಅಂತ. ಇಲ್ಲಿವರೆಗೆ ದುಬೈಗೆ ಹೋಗೋದು, ಚಿನ್ನ ತೊಗೊಂಡು ಬರೋದು, ಇಲ್ಲಿ ಕಳ್ಳ ಸಾಗಣೆ ಮಾಡಿ ಮಾಡೋದು, ಇಲ್ಲಿ ಯಾರಿಗೋ ಮಾರೋದು, ಅದರಿಂದ ಕಮಿಷನ್ ತಗೊಳ್ಳೋದು. ಒಂದೊಂದು ಬಾರಿ ಹೋದಾಗಲೂ ಕೂಡ ಹೇಳ್ತಾ ಇರೋದು ಮಾಹಿತಿ, ಆರೋಪ ಇದು, ಹದಿನಾಲ್ಕರಿಂದ ಹದಿನೆಂಟು ಲಕ್ಷ ಸಂಪಾದನೆ ಮಾಡ್ತಾಯಿದ್ರು ಅಂತ. ಒಮ್ಮೆ ರನ್ಯಾ ರಾವ್ ಇಲ್ಲೊಂದು ಫ್ಲೈಟನ್ನು ಹತ್ತಿ ದುಬೈಗೆ ಹೋಗಿ ಇಳಿದು ತಿರುಗಿ ದುಬೈಯಿಂದ ಇಲ್ಲಿಗೆ ಬಂದು ತಲುಪಿದ್ರು ಅಂತ ಹೇಳಿದ್ರೆ ಅವರ ಸಂಪಾದನೆಯ ಮೌಲ್ಯ ಹದಿನಾಲ್ಕರಿಂದ ಹದಿನೆಂಟು ಲಕ್ಷ ರೂಪಾಯಿ ಅಂತ ಹೇಳ್ತಾರೆ. ಒಂದು ಟ್ರಿಪ್ಗೆ ಹದಿನೆಂಟು ಲಕ್ಷ ರೂಪಾಯಿ ಸಿಗ್ತಾ ಇತ್ತು ನಿಮಗೆ. ಈಗ ಮೂರು ಪರ್ಸೆಂಟ್ ಅಂತ ಹೇಳ್ತಾರಪ್ಪ, ನಲವತ್ತು ಗ್ರಾಮ್ ಮೇಲೆ ನೀವು ಚಿನ್ನವನ್ನು ದುಬೈಯಿಂದ ತಂದರೆ ಮೂರು ಪರ್ಸೆಂಟ್ ಸುಂಕ ಕಟ್ಟಬೇಕಾಗತ್ತೆ ಅಂತ ಗಂಡಸರು. ಮೂರು ಪರ್ಸೆಂಟ್ ಸುಂಕ ಕಟ್ಟಬೇಕು ನೀವು ಅಂತ. ನಲವತ್ತು ಗ್ರಾಮ್ವರೆಗೂ ಪರ್ಮಿಸಬಲ್ ಅಂತ ಹೇಳ್ತಾರೆ, ಇರಲಿ. ಸೊ ಈಗ ನೀವು ಒಂದು ಲಕ್ಷ ರೂಪಾಯಿದು ನೀವು ಗೋಲ್ಡ್ ತಗೊಂಡು ಬಂದರೆ ಅದಕ್ಕೆ ನೀವು ಮೂರು ಸಾವಿರ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅಂತ ಅಲ್ವೇ? ಆ ಲೆಕ್ಕದಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಒಂದು ಕೋಟಿ ತಂದರೂ ನೀವು ಒಂದು ಮೂರು ಪರ್ಸೆಂಟಿಂದ ಹತ್ತು ಪರ್ಸೆಂಟ್ವರೆಗೂ ನೀವು ಕಟ್ಟಬೇಕಾಗತ್ತೆ ಅಂತ ಅಂದ್ಕೊಳ್ಳಿ. ಈಗ ಒಂದು ಕೋಟಿ ಒಂದು ಚಿನ್ನ ಹೆಚ್ಚು ಕಡಿಮೆ ಒಂದು ಕೆ ಜಿ ಈಗ ಒಂದು ಎಂಬತ್ತಾರು ಲಕ್ಷ ಎಂಬತ್ತೊಂಬತ್ತು ಲಕ್ಷದವರೆಗೂ ಇದೆಯಲ್ಲ, ಅಷ್ಟಕ್ಕೆ ನೀವು ಪ್ರತಿ ಬಾರಿ ಒಂದು ಕೆ ಜಿ ಚಿನ್ನ ತಂದಾಗ ಒಂದು ಲಕ್ಷವೋ ಎರಡು ಲಕ್ಷವೋ ಕಮಿಷನ್ ನಿಮಗೆ ಬಂದುಬಿಟ್ರೆ ಹದಿನಾಲ್ಕು ಕೆ ಜಿ ತಂದರೆ ಇಪ್ಪತ್ತೆಂಟು ಲಕ್ಷ ಆಯಿತು, ಎರಡು ಪರ್ಸೆಂಟ್ ಆಗಿಬಿಟ್ರೆ ನಿಮಗೆ. ಐದು ಪರ್ಸೆಂಟ್ ಆರು ಪರ್ಸೆಂಟ್ ಲೆಕ್ಕಕ್ಕೆ ನೀವು ಯೋಚನೆ ಮಾಡ್ಕೊಂಬಿಟ್ಟಾಗ ನಾಲ್ಕು ಪರ್ಸೆಂಟ್ ಸೇವ್ ಆಗಿಬಿಡುತ್ತಲ್ಲ ಅಲ್ಲಿಗೆ. ಸೊ ಈ ಲೆಕ್ಕದಲ್ಲಿ ಕೂಡ ಅದನ್ನು ಲೆಕ್ಕ ಹಾಕ್ತಾ ಇದ್ದಾರೆ. ಇದೀಗ ಇಪ್ಪತ್ತೇಳು ಬಾರಿ ಒಂದೇ ವರ್ಷದಲ್ಲಿ, ಕೆಲವರು ಜೀವಮಾನ ಎಲ್ಲ ಕೂಡ ಇಪ್ಪತ್ತೇಳು ಬಾರಿ ಫ್ಲೈಟ್ ಮುಖ ನೋಡಿರಲ್ಲ, ಜೀವಮಾನ ಪೂರ್ತಿ ಇಪ್ಪತ್ತೇಳು ಬಾರಿ ದುಬೈಗೆ ಹೋಗಿ ಬಂದಿದ್ದಾರೆ ಇವರು. ಕೆಂಪೇಗೌಡ ಏರ್ಪೋರ್ಟ್ ಇತಿಹಾಸದಲ್ಲಿಯೇ ಅತಿ ಹೆಚ್ಚು ಗೋಲ್ಡ್ ಸೀಸ್ ಮಾಡಿದಂಥ ದಾಖಲೆ ಇದು, ಇಲ್ಲಿವರೆಗೂ ಕೆಂಪೇಗೌಡ ಏರ್ಪೋರ್ಟ್ನ ಹಿಸ್ಟ್ರಿನಲ್ಲಿಯೇ. ಏಕೆಂದರೆ ಯಾವತ್ತೂ ಯಾರನ್ನೂ ಚೆಕ್ಕೇ ಮಾಡಿಲ್ವಲ್ರಿ ಇಷ್ಟು. ಏಕೆಂದರೆ ಇವರು ಚೆಕ್ ಮಾಡೋಕ್ಕೆ ಸಿಕ್ಕಾಕೊಂಡೇ ಇಲ್ಲ ಇವರು. ಪ್ರೋಟೋಕಾಲ್, I P S ಮಗಳಂತೆ, ದೊಡ್ಡ ಆಫೀಸರ್ ಮಗಳಂತೆ, ಏ ಬಿಟ್ಬಿಟ್ರಪ್ಪ ಅವ್ರನ್ನ, ಏನೂ ಚೆಕ್ ಮಾಡಬೇಡಿ, ಸೊ ಅವ್ರು ಟೈಮ್ ವೇಸ್ಟ್ ಮಾಡಬೇಡಿ, V I P V V I P ಅವರು ಬಿಟ್ಬಿಡಿ ಅಂತ ಕಳಿಸ್ಬಿಟ್ಟಿರ್ತಾರಲ್ಲ, ಚೆಕ್ಕೇ ಮಾಡಿಲ್ಲ. ಒಂದು ಸಲ ಚೆಕ್ ಮಾಡಿದ್ರು ನೋಡಿ, ಸಿಕ್ಕಾಕೊಳ್ತು ಹದಿನಾಲ್ಕು ಕೆ ಜಿ ಚಿನ್ನ. ಕಂದಾಯ ಗುಪ್ತಚರ ನಿರ್ದೇಶನಾಲಯದ ಅಧಿಕಾರಿಗಳಿಂದ ಈ ಶೋಧ ಆಗಿದೆ.
ನಾವು ಸಿಕ್ಕಿಬಿದ್ದಿರೋದು ಹೇಗೆ ಅಂತ ನಾವು ನೋಡಿದಾಗ, ಪದೇ ಪದೇ ದುಬೈಗೆ ಭೇಟಿ ಕೊಡ್ತಾ ಇದ್ರಲ್ಲ Ranya Rao, ಒಂದೇ ವರ್ಷದಲ್ಲಿ ಇಪ್ಪತ್ತೇಳು ಬಾರಿ ದುಬೈಗೆ ಹೋಗಿ ಬಂದಿರೋದು. ಹದಿನೈದು ದಿನಗಳಲ್ಲೇ ನಾಲ್ಕು ಬಾರಿ ವಿದೇಶಿ ಪ್ರವಾಸ. ಯಾರು ಬಿಡ್ತಾರ್ರೀ? ಒಮ್ಮೆ ಒಂದೊಂದು ಸಲ ಹೋಗಿ ಬಂದಾಗ ನಿಮಗೆ ಇಪ್ಪತ್ತಿಪ್ಪತ್ತು ಲಕ್ಷ ಸಿಗುತ್ತೆ, ಹದಿನೇಳು ಲಕ್ಷ ಹದಿನೆಂಟು ಲಕ್ಷ ರೂಪಾಯಿ ನಿಮಗೆ ಸಿಗುತ್ತೆ ಅನ್ನೋದಾದರೆ ಯಾಕೆ ಬಿಡಬೇಕು? ದುಬೈಗೆ ದುಬೈ ಪ್ರವಾಸವೂ ಆಯಿತು, ಹಣಕ್ಕೆ ಹಣನೂ ಆಯ್ತಲ್ಲ. ಹದಿನೈದು ದಿನಗಳಲ್ಲಿ ನಾಲ್ಕು ಬಾರಿ ವಿದೇಶಿ ಪ್ರವಾಸವನ್ನು ಮಾಡಿದ್ದಾರೆ. ಅಂದರೆ ಒಂದು ವಾರಕ್ಕೆ ಎರಡು ಸಲ ಲೆಕ್ಕ ಅದು. ಒಂದು ವಾರಕ್ಕೆ ಎರಡು ಸಲ ದುಬೈ. ಎಲ್ಲಿರ್ತಾರೆ Ranya Rao? ದುಬೈನಲ್ಲಿದ್ದಾರೆ. ಹೋಗೋದು ಬರೋದು, ಹೋಗೋದು ಬರೋದು. ಯಾಕೆಂದರೆ ಇವರು ಸಂಪಾದನೆ ಇದ್ದದ್ದೇನೆ ಹೋಗೋದು ಬರೋದ್ರಲ್ಲೇ. ಅಲ್ಲಿ ಹೋಗಿದ್ದೇನು ಮಾಡಿದ್ರು ಬಂದೇನು ಮಾಡಿದ್ರು ಅಂತಲ್ಲ, ಹೋಗೋದು ಬರೋದ್ರಲ್ಲೇ ಇವ್ರು ಸಂಪಾದನೆ ಇರೋದು. ಹೋಗಬೇಕು, ಗೋಲ್ಡ್ ತರಬೇಕು, ಇಲ್ಲಿ ತಂದು ಡಂಪ್ ಮಾಡಬೇಕು ಅದನ್ನು ಅಂತ. ಡಿ ಆರ್ ಐ ಅಧಿಕಾರಿಗಳಿಗೆ ಅನುಮಾನ ಬರುತ್ತೆ. Ranya Rao ಚಲನವಲನದ ಮೇಲೆ ಕಣ್ಣಿಟ್ಟಿದ್ರು ಡಿ ಆರ್ ಐ ಅಧಿಕಾರಿಗಳು. ಏನು ತೀರ ತೀರಾ ಡಿ ಆರ್ ಐ ಅಧಿಕಾರಿಗಳು ಈ ಥರ ಕಣ್ಣಿಟ್ಬಿಟ್ಟಿದ್ರ ಅಂತ ನೋಡಿದಾಗ ಯಾರೋ ಒಬ್ಬ ಇನ್ಫಾರ್ಮರ್ ಇರ್ತಾನೆ, ಯಾರೋ ಒಬ್ಬ ಮಾಹಿತಿದಾರ ಇರ್ತಾನೆ, ಯಾರ ಕಡೆಯಿಂದನೂ ಮಾಹಿತಿ ಬಂದಿರುತ್ತೆ. ಹಾಗಿದ್ದರೆ ಡಿ ಆರ್ ಐ ಅಧಿಕಾರಿಗಳು ಎಷ್ಟೋ ಅರೆಸ್ಟ್ ಇಷ್ಟೊತ್ತಿಗೆ ಮಾಡಿಬಿಡ್ಬೇಕಾಗಿತ್ತೇನೋ. ಇವರಿಗೆ ಅನುಮಾನ, ಟ್ರಾವೆಲ್ ಮಾಡಿದ ತಕ್ಷಣ ಅನುಮಾನ ಬಂದ್ಬಿಡ್ತಾ, ಏನೆಲ್ಲ ಪ್ರ ಎಲ್ಲರೂ ಪ್ರಯಾಣವನ್ನು ಗಮನಿಸ್ಕೊಂಡೇ ಕೂತಿರ್ತಾರ? ಇಲ್ಲ, ಯಾರೋ ಒಂದು ಮಾಹಿತಿ ಅವರಿಗೆ ಕೊಟ್ಟಿರ್ತಾರೆ, ಇರಲಿ. ದುಬೈನಿಂದ ಬೆಂಗಳೂರಿಗೆ ಕಳ್ಳ ಸಾಗಣೆಗೆ ಲಕ್ಷ ಲಕ್ಷ ಕಮಿಷನ್ ಇವರಿಗೆ ಸಿಗ್ತಾ ಇತ್ತು ಅಂತ ಆರೋಪ ಇರೋದು.